ನಮಸ್ತೆ ಎಲ್ಲರಿಗೂ, smitha saviruchiಗೆ ಸ್ವಾಗತ. ಆರೋಗ್ಯಕ್ಕೆ ಹಾನಿಕರವಾದಂಥ ಕಲರ್ನ ಬಳಸದೆ ಹಾಗೆ ಟೇಸ್ಟಿಂಗ್ ಪೌಡರ್ ಕೂಡ ಬಳಸ್ದಲೆ ತುಂಬ ಈಸಿಯಾಗಿ ಗೋಬಿ ಮಂಚೂರಿನ ಹೇಗೆ ಮಾಡ್ಕೊಳ್ಬೇಕು ಅಂತ ತಿಳ್ಕೊಳ್ಬೇಕು ಅಂದರೆ ವಿಡಿಯೋನ ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ smitha saviruchi ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. gobi manchuri ಮಾಡೋದಕ್ಕೆ ನಾನಿಲ್ಲಿ ಒಂದು ಹೂಕೋಸನ್ನ ಸಣ್ಣದಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಇದನ್ನು ಕುದೀತಾ ಇರೋ ಅಂಥ ನೀರಿಗೆ ಹಾಕೊಳ್ತೀನಿ. ಕುದಿಯೋ ನೀರಿಗೆ ಹಾಕ್ಕೊಂಡು ಒಂದು ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಅದು ಅದೇ ನೀರಲ್ಲೇ ಒಂದು ಎರಡು ನಿಮಿಷದಷ್ಟು ಇರಲಿ. ಆಮೇಲೆ ಸ್ಟ್ರೈನ್ ಮಾಡ್ಕೊಳ್ತೀನಿ. ಕುದಿಯೋ ನೀರಲ್ಲಿ ಬಿಟ್ಟಿರೋ ಅಂಥ ಗೋಬಿನ ನಾನೀಗ ಸ್ಟ್ರೈನ್ ಮಾಡ್ಕೊಳ್ತೀನಿ. ಸ್ಟ್ರೈನ್ ಮಾಡ್ಕೊಂಡಿರೋ ಅಂಥ ಗೋಬಿನ ನಾನಿಲ್ಲಿ ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಕಪ್ನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಕಪ್ನಷ್ಟು ಮೈದಾ ತೊಗೊಂಡಿದ್ದೀನಿ, ಇದನ್ನು ಸೇರಿಸ್ತಾ ಇದ್ದೀನಿ. ಎರಡು ಚಿಟಿಕೆಯಷ್ಟು ಸೋಡಾ ಸೇರಿಸ್ತಾ ಇದ್ದೀನಿ. ಒಂದು ಚಮಚದಷ್ಟು ಅಚ್ಕಾರದ ಪುಡಿ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಕೊಡೋಣ. ಫಸ್ಟು ಇದೇ ಥರನೇ ಕೊಡ್ತೀನಿ. ಈ ಥರ ಮಾಡೋದ್ರಿಂದ ಗೋಬಿಗೆ ಕರೆಕ್ಟಾಗಿ ಮೈದಾ, ಕಾರ್ನ್ಫ್ಲೋರು ಎಲ್ಲ ಮಿಕ್ಸ್ ಆಗುತ್ತೆ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ತೀನಿ. ಕೈಯಲ್ಲೇ ಕಲಿಸ್ಕೊಳ್ಳಿ ನೀವು.
ಗೋಬಿನ ಈ ಅದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ತುಂಬ ನೀರಾಕಿ ಮಾಡ್ಕೊಳ್ಬೇಡಿ ಬಜ್ಜಿ ಥರ, ಈ ಅದಕ್ಕಿದ್ರೆ ಸಾಕು. ಇದನ್ನು ನೀವು ಬೇಕಾದರೆ ಒಂದು ಅರ್ಧ ಗಂಟೆ ಮ್ಯಾರಿನೇಟು ಮಾಡ್ಕೊಳ್ಬೋದು. ನಾನಿಲ್ಲಿ ಇಮಿಡಿಯೇಟಾಗಿ ಕರಿಯೋದಕ್ಕೆ ಶುರು ಮಾಡ್ಕೊಳ್ತೀನಿ. ಕಾದಿರೋ ಎಣ್ಣೆಗೆ ಒಂದೊಂದೇ ಗೋಬಿಗಳನ್ನ ನಾನು ಹಾಕ್ಕೊಳ್ತಾ ಹೋಗ್ತೀನಿ. ಇದು ಒಂದಕ್ಕೊಂದು ಕಾಣಿಸ್ದಂಗೆ ಇದೇ ಥರ ನೀವು ಸಪ್ರೇಟಾಗಿ ಬಿಟ್ಕೊಳ್ಬೇಕು. ಹದವಾದ ಉರಿನಲ್ಲಿ ಇಟ್ಕೊಂಡು ಕರಿಬೇಕು ಇದನ್ನು ಗೋಲ್ಡನ್ ಬ್ರೌನ್ ಆಗೋ ತನಕ. ಇಷ್ಟು ಕೆಂಪಗೆ ಬಂದರೆ ಸಾಕು. ನಾನೀಗ ಇದನ್ನು ತಕ್ಕೊಳ್ತೀನಿ. ನೋಡಿ, ಕೋಟಿಂಗು ಎಷ್ಟು ಚೆನ್ನಾಗಿ ಮೆತ್ಕೊಂಡಿದೆ ಅಂದರೆ ಗೋಬಿದು ಕಂಪ್ಲೀಟ್ ಕಲರ್ ಕೂಡ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಈಗ ಇದನ್ನು ಒಂದು ಬೌಲಿಗೆ ತೊಗೊಳ್ತೀನಿ. ಗೋಬಿ ಎಷ್ಟು ಕ್ರಿಸ್ಪಿಯಾಗಿ ಫ್ರೈ ಆಗಿದೆ ಅಂತ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಹಾಗೆ ಒಳಗೆ ಕೂಡ ಬೆಂದಿದೆ. ಇಷ್ಟಾದರೆ ಸಾಕು. ಕರೆಕ್ಟಾಗಿ ನಾವು ಕೋಟಿಂಗ್ ಮಾಡಿಕೊಂಡು ಆ ಹೇಳಿರೋಷ್ಟು ಐಟಮೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಗೋಬಿ. ಗೋಬಿ ಎಲ್ಲ ಈ ಥರ ಕ್ರಿಸ್ಪಿಯಾಗಿ ಕರ್ದಿದ್ದಾಗಿದೆ. ಈಗ gobi manchuri ಮಾಡೋದಕ್ಕೆ ಒಂದು ಸಾಸನ್ನ ಪ್ರಿಪೇರ್ ಮಾಡ್ಕೊಳ್ಳೋಣ. ಸಾಸ್ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಮುಂಚೆ ನಾನಿಲ್ಲಿ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಕೆಚಪ್ ತೊಗೊಂಡಿದ್ದೀನಿ, ಇದು ಟೂ ಸ್ಪೂನಷ್ಟಿದೆ, ಇದನ್ನು ಸೇರಿಸ್ತಾ ಇದ್ದೀನಿ. ಸೋಯಾ ಸಾಸ್ ತೊಗೊಂಡಿದ್ದೀನಿ, ಇದು ಒನ್ ಟೇಬಲ್ ಸ್ಪೂನ್ ಅಷ್ಟಿದೆ, ಇದನ್ನು ಸೇರಿಸ್ತಾ ಇದ್ದೀನಿ. ಚಿಲ್ಲಿ ಸಾಸ್ ತೊಗೊಂಡಿದ್ದೀನಿ, ಇದು ಹಾಫ್ ಟೇಬಲ್ ಸ್ಪೂನ್ ಅಷ್ಟಿದೆ, ಇದನ್ನು ಸೇರಿಸ್ತಾ ಇದ್ದೀನಿ. ವಿನಿಗರ್ ತೊಗೊಂಡಿದ್ದೀನಿ, ಇದು ಒನ್ ಟೇಬಲ್ ಸ್ಪೂನ್ ಅಷ್ಟಿದೆ. ಆದರೆ ಇದನ್ನು ನಾನು ಒಂದು ನಾಲ್ಕು ಹನಿ ಮಾತ್ರ ಸೇರಿಸ್ತೀನಿ, ತುಂಬ ಹುಳಿ ಆಗಿಬಿಡುತ್ತೆ ಅಂತ. ಸಾಕು. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಈ ಥರ ಸಾಸು ರೆಡಿಯಾಗಿದೆ. ಈಗ ಬಾಣಲಿಗೆ ಕರ್ದಿಟ್ಕೊಂಡಿರೋ ಅಂಥ ಎಣ್ಣೆನ ಎರಡು ಟೇಬಲ್ ಚಮಚ ತೊಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಸೇರಿಸ್ತೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ನಾನಿಲ್ಲಿ ಒಂದು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಮೆಣಸಿನ್ಕಾಯಿ ಹಾಕಿದ್ಮೇಲೆ ಈಗ ನಾನು ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋದ್ಮೇಲೆ ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್ನ ತೆಳ್ಳಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಸೈ ಸೇರಿಸ್ತಿದ್ದೀನಿ. ಕ್ಯಾಪ್ಸಿಕಮ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಇದು ಬೇಯಬಾರ್ದು, ಸ್ವಲ್ಪ ಕ್ರಂಚಿ ಆದರೆ ಸಾಕು. ಕ್ಯಾಪ್ಸಿಕಮ್ ಸ್ವಲ್ಪ ಫ್ರೈ ಆಗಿದೆ. ಈಗ ಮಾಡಿಟ್ಕೊಂಡಿರೋ ಅಂಥ ಸಾಸನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಹೋಗ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೀನಿ. ಉಪ್ಪನ್ನು ಹಾಕೋವಾಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಎಲ್ಲದಕ್ಕೂ ಉಪ್ಪು ಸೇರಿಸಿರ್ತೀವಿ ಹಂಗಾಗಿ. ಈಗ ಇದಕ್ಕೆ ನಾನು ಗೋಬಿ ಸೇರಿಸ್ತಾ ಇದ್ದೀನಿ, ಕರ್ದಿಟ್ಕೊಂಡಿರೋ ಅಂಥದ್ದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಹಂತದಲ್ಲಿ ನೀವು ಗ್ಯಾಸ್ನ ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಬೇಕು, ಇಲ್ಲಾಂದರೆ ಸೀದ್ಬಿಡುತ್ತೆ. ಎಲ್ಲ ಕಡೆ ಸಾಸು ಕೋಟ್ ಆಗಬೇಕು, ಆ ಥರ ನಾವು ಗೋಬಿನ ಮಿಕ್ಸ್ ಮಾಡಬೇಕಾಗತ್ತೆ. ಟೇಸ್ಟಿಂಗ್ ಪೌಡರ್ ಹಾಕಿದೆ, ಕಲರ್ ಹಾಕಿದೆ, ಮನೆಯಲ್ಲೇ ನೋಡಿದ್ರಲ್ಲ ಎಷ್ಟು ಟೇಸ್ಟಿಯಾಗಿ gobi manchuri ಮಾಡ್ಕೊಳ್ಬೋದು ಅಂತ. ಇದು ಆಚೆಗಡೆಯಿಂದ ಜ್ಯೂಸಿಯಾಗಿರುತ್ತೆ, ಒಳಗಡೆ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ.